ಇವ್ರಿಗೆ ರೊಕ್ಕ ಕೊಟ್ರೆ ಸಾಕು, ಜಿಲ್ಲಾಡಳಿತಕ್ಕೆ ಏನು ಸಮುದ್ರ ಸಲಹೆ ಪರ್ಮಿಷನ್ ಕೊಡ್ತಾರೆ.
ಕೆಲಸ ಆಗ್ತದೆ ಅನ್ನುವಂಥದ್ದನ್ನು ನೀವು ಇದನ್ನು.
ಹ್ಞೂ
UTV news में स्वागत है आप सभी दर्शकों का। मैं हूं सानिया।
ಬೆಳೆ ಪರಿಹಾರ ಕೊಡದ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜೈ ಜವಾನ್, ಜೈ ಜವಾನ್.
ನ್ಯಾಯ ನೀಡಿದ ಸರ್ಕಾರಕ್ಕೆ, ನ್ಯಾಯ ನೀಡಿದ ಸರ್ಕಾರಕ್ಕೆ, ಡೋಣಿ ನದಿಯಲ್ಲಿ ಭೂ ಭರ್ತಿ ಮಾಡಿದ ಜಿಲ್ಲಾಧಿಕಾರಿಗಳಿಗೆ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತರ ಕೂಗು ಕೇಳಿಸಿಕೊಳ್ಳದ ಸರ್ಕಾರಕ್ಕೆ, ರೈತರಿಗೆ ವಂಚನೆ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರಿಗೆ ಪರಿಹಾರ ನೀಡದ ಸರ್ಕಾರಕ್ಕೆ, ರೈತರಿಗೆ ಮೋಸ.
ಪ್ರತಿ ವರ್ಷವೂ ವಿಜಯಪುರ ಜಿಲ್ಲೆಯ ರೈತರು ಒಂದಿಲ್ಲ ಒಂದು ರೀತಿಯಿಂದ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಪ್ರಸ್ತುತ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿರ್ತಕ್ಕಂಥ ತೊಗರಿ, ಹತ್ತಿ, ಶೇಂಗಾ, ಮೆಕ್ಕೆಜೋಳ, ಸಜ್ಜೆ ಸೇರಿದಂತೆ ಇನ್ನಿತರ ಬೆಳೆಗಳು ಸುಮಾರು ಎರಡು ತಿಂಗಳ ಮೇಲ್ಪಟ್ಟು ಸುರಿದಂಥ ವಿಪರೀತ ಮಳೆಯಿಂದಾಗಿ ಎಲ್ಲ ಬೆಳೆಗಳು ನೀರಲ್ಲಿ ನಿಂತು ಕೊಳೆತು ಹೋಗಿವೆ. ಈ ಪರಿಹಾರ ಸಲುವಾಗಿ ನಾವು ಅಖಂಡ ಕರ್ನಾಟಕ ರೈತ ಸಂಘ ಹಲವಾರು ಬಾರಿ ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನೆಯನ್ನು ಮನವಿಯನ್ನು ಕೂಡ ಕೊಟ್ಟಿದ್ದೆವು ಪರಿಹಾರ ಸಲುವಾಗಿ. ಆದ್ರೆ ಮುಖ್ಯಮಂತ್ರಿಗಳು ಒಂದೂವರೆ ತಿಂಗಳಾಯಿತು ಗುಲ್ಬರ್ಗ ಮತ್ತು ವಿಜಯಪುರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ವೈಮಾನಿಕ ಸಮೀಕ್ಷೆ ನಡೆಸಿ ಹಾಳಾದಂಥ ಬೆಳೆಗಳ ಒಂದು ಸ್ಥಿತಿಗತಿಯನ್ನು ಮನವರಿಕೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ನಮಗೆ ಒಂದನೇ ಪೈಸೆ ಇಲ್ಲಿವರೆಗೂ ಪಡೆಯ ಬಿಡಿ ಕಾಸು ಕೊಟ್ಟಿಲ್ಲ ಪರಿಹಾರ. ಅದೇ ಗುಲ್ಬರ್ಗ ಜಿಲ್ಲೆಗೆ ಎರಡುನೂರ ಅರವತ್ತ್ಮೂರು ಕೋಟಿ ರೂಪಾಯಿಯನ್ನು ಮೊದಲನೇ ಕಂತವಾಗಿ ಕೊಟ್ಟಿದೆ ಅಂತೇಳಿ ಮೊನ್ನೆ ಘೋಷಣೆ ಮಾಡಿ ಈಗಾಗಲೇ ರೈತರ ಖಾತೆಯು ಕೂಡ ರೈತರ ಹಣ ಜಮೆ ಆಗಿದೆ. ಆದರೆ ವಿಜಯಪುರ ಜಿಲ್ಲೆ ರೈತರಿಗೆ ಯಾಕೆ ನೀವು ಈ ರೀತಿ ಮೋಸ ಮಾಡ್ತೀರಿ? ಇನ್ನೂ ಕೂಡ ಒಂದು ನಯ ಪೈಸೆ ಪರಿಹಾರ ಬಿಡುಗಡೆ ಆಗಿಲ್ಲ, ಇನ್ನೂ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತೀರಿ. ಮತ್ತೆ ಸಮೀಕ್ಷೆ ಮಾಡೋ ಉದ್ದೇಶ ಏನು? ಮತ್ತು ಗುಲ್ಬರ್ಗ ಜಿಲ್ಲೆ ಪರಿಹಾರ ಕೊಟ್ಟಿರಿ, ಅಲ್ಲಿನೂ ಅಲ್ಲಿ ಅಲ್ಲಿನೂ ವೈಮಾನಿಕ ಸಮೀಕ್ಷೆ ಮಾಡಿದಿರಿ, ಇಲ್ಲಿ ವಿಜಯಪುರ ಜಿಲ್ಲೆ ವ್ಯಾಪ್ತಿಯನ್ನು ಕೂಡ ವೈಮಾನಿಕ ಸಮೀಕ್ಷೆಯನ್ನೇ ಮಾಡಿದಿರಿ. ಅಂದ್ರೆ ಇಲ್ಲಿ ಸರಿಯಾಗಿ ಸ ನಿಮ್ಗೆ ಕಂಡಿಲ್ಲೇನು? ಹಾನಿ ಆಗಿದ್ದು ನಿಮ್ಗೆ ಖಾತ್ರಿ ಆಗಿಲ್ಲೇನು? ಇದೇ ನಮ್ಮ ವಿಜಯ ವಿಜಯಪುರ ಜಿಲ್ಲೆಯ ರೈತರಿಗೆ ಉದ್ದೇಶಪೂರ್ವಕವಾಗಿ ನೀವು ಮೋಸ ಮಾಡಾಕತ್ತೀರಿ. ಇದನ್ನೆಲ್ಲ ಬಿಡ್ರಿ. ನಿಮಗೆ ಖಾತ್ರಿ ಇದ್ದಿದ್ದಿಲ್ಲ ಅಂತಂದ್ರೆ ವಿಮಾನದಾಗ ಅಡ್ಡಾಡೋದು ಅಲ್ಲಿ ಬೇಡ, ಬಿಟ್ಬಿಡ್ರಿ. ವಿಜಯಪುರ ಜಿಲ್ಲೆ ನಗರಕ್ಕೆ ಬರ್ರಿ. ನಾವು ಏನು ಹಾನ ಹಾನಿಯಾದಂಥ ಜಮೀನುಗಳಿಗೆ ನಿಮಗೆ ಕರ್ಕೊಂಡೋಗಿ ಅಲ್ಲಿ ಮನವರಿಕೆ ಮಾಡಿಕೊಡ್ತೀವಿ ನಿಮಗೆ. ಯಾವ ಯಾವ ಬೆಳೆಗಳು ಎಷ್ಟೆಷ್ಟು ಪ್ರಮಾಣ ಹಾಳಾಗ್ಯಾವ ಅನ್ನೋದು. ತೊಗರಿ ಸಂಪೂರ್ಣ ಹಾನಿ ಆಯ್ತು, ನೆಟೆ ಬಡ್ದವು, ಈರುಳ್ಳಿ ಅಥವಾ ಗಬ್ಬು ನಾರಕತ್ವ ಹಳ್ಳಿ ಈರುಳ್ಳಿ ಸಹಿತ ಹೋಲಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಒಟ್ಟಾರೆ ರೈತರು ಹೊಲದ ಕಡೆ ಮಕ ಮಾಡ್ಲಿಕ್ಕೆ ಸಹಿತ ಮನಸ್ಸಿಲ್ಲ. ಯಾಕಂದ್ರೆ ಅಲ್ಲಿ ಹೋಗಿ ನೋಡಿದ್ರ ಆ ಬೆಳೆ ಪರಿಸ್ಥಿತಿ ನೋಡಿದ್ರೆ ಅಳು ಬರ್ತದ ರೈತರಿಗೆ. ಅಲ್ಲಿ ಹೋಗಿ ಅಳುದು ಯಾಕಪ್ಪ ತಿಳ್ಕೊಂಡು ಮನೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ ರೈತರದು. ಈ ಒಂದು ಕೈ ಒಂದು ಪೈಸಾ ಕೂಡ ರೈತರ ಬಳಿ ಇಲ್ಲ. ಇದೇನು ಮುಂಗಾರು ಬೆಳೆ ಹತ್ರ ಹಾಳಾಗೋಯ್ತು, ಇನ್ನು ಹಿಂಗಾರು ಬೆಳೆ ಆದ್ರೂ ಬಿತ್ತನೆ ಮಾಡಿಸಿಂದ ಬೆಳೆ ಬೆಳ್ಕೋಬೇಕು ಅಂತ ತಿಳ್ಕೊಂಡು ಹೇಳಿ ರೈತರು ಮುಂದೆ ಆಲೋಚನೆ ಮಾಡಿದ್ರೆ ಒಂದು ಬಿಡಿಗಾಸು ಇಲ್ಲ. ಅದೇ ಇವತ್ತು ಹಾಳಂತ ಬೆಳೆಗಳಿಗೆ ಪರಿಹಾರ ಕೊಟ್ರೆ ಇವತ್ತು ಜೋಳ, ಕಡ್ಲಿ ಮತ್ತು ಇನ್ನಿತರ ಬೆಳೆಗಳು ಬೆಳೆದ ಬೆಳೆದ ಕಡೆಗೆ ಬದುಕಲಾಕಾರು ಜೋಳ ಗೋಧಿ ಸಿಗ್ತಾ ಇರ್ತಕ್ಕಂಥ ಒಂದು ಆಲೋಚನೆ ಇದ್ದಲ್ಲಿ ಇರ್ತಕ್ಕಂಥ ರೈತರಿಗೆ ಇವತ್ತು ಒಂದು ರೂಪಾಯಿ ಕೊಡಾಕ್ತಾ ಇರಲಿಲ್ಲ. ನೀವು ಇವತ್ತೆಲ್ಲ ಮೊದಲಿನೂ ಕೂಡ ವಿಜಯಪುರ ಜಿಲ್ಲೆ ರೈತರಿಗೆ ಅನ್ಯಾಯ ಮಾಡ್ಕೊತ ಹೊಂಟೀರಿ. ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಂಟು ಶಾಸಕರು, ಅದರಲ್ಲಿ ಇಬ್ಬರು ಸಚಿವರು ಇದ್ದೀರಿ. ಇವತ್ತು ನಮಗೆ ಯಾವ ರೀತಿ ಮೋಸ ಹಾಕದ ವಿಜಯಪುರ ಜಿಲ್ಲೆ ರೈತರಿಗೆ ನಿಮಗೆ ಮನ ನಿಮ್ಮ ಮನಗಂಡೋದ ಇಲ್ಲೋ? ಯಾಕೆ ಸುಮ್ ಕೂತೀರಿ? ಈಗಾಗಲೇ ಗುಲ್ಬರ್ಗ ಜಿಲ್ಲೆ ಕೊಟ್ಟಿದಾರಲ್ಲ, ನೀವು ಹೋಗಿ ಮುಖ್ಯಮಂತ್ರಿಗೆ ಹೇಳ್ರಿ, ನಮ್ಮ ರೈತರು ಇಲ್ಲಿ ತೊಗೊಂಡು ಹೊಡಿತಾರ, ಜಿಲ್ಲೆಯಲ್ಲಿ ರಸ್ತೆಯಲ್ಲಿ ತಿರುಗಾಡೋದು ನಮಗೆ ಕಷ್ಟ ಆಗಿದೆ, ಕೂಡಲೇ ನಮಗೆ ಪರಿಹಾರ ಕೊಡ್ಬೇಕು ನಮ್ಮ ಜಿಲ್ಲಾ ರೈತರಿಗೆ ತಿಳ್ಕೊಂಡು ಮೊನ್ನೆ ಮುಖ್ಯಮಂತ್ರಿ ಹತ್ರ ಹೋಗಿ ಒತ್ತಡ ತರುವಂತ ಕೆಲಸ ಮಾಡಕ್ಕೆ ನಿಮ್ಗೆ ಏನು ಆಗಿದೆ ಬ್ಯಾನಿ? ಸುಮ್ಮನೆ ಕೂತ್ಕೊಂಡು ಮತ್ತೆ ಮಜಾ ಮಾಡ್ತಾ ಇದ್ದೀರಿ. ಕೇವಲ ನಿಮಗೆ ಅಧಿಕಾರ ಕುರ್ಚಿ, ಮುಖ್ಯಮಂತ್ರಿ ಬೇಕು ನಮಗೆ, ಅದನ್ನ ಬೇಕು ಇದನ್ನ ಬೇಕಂತ ಬರೀ ಹೊಡೆದಾಟ ಮಾಡ್ತೀರಿ ಹೊರತಾಗಿ ರೈತರ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಇಲ್ಲ ನಿಮಗೆ. ವಿಜಯಪುರ ಜಿಲ್ಲೆ ಮೊದಲಿಂದ ಬರಗಾಲ ಜಿಲ್ಲೆ ಅಂತಕ್ಕಂಥ ಕೆಟ್ಟ ಹಣೆಪಟ್ಟಿ ಕಟ್ಕೊಂಡಿದೆ. ಮತ್ತು ಮಾತಿಗೆ ಹೆಸರಿಗೆ ಬರೇ ಇವತ್ತು ಬಿಜ ಪಂಚನದಿಗಳ ಬೀಡು, ಎರಡನೇ ಪಂಜಾಬ್ ಅಂತ ಕರಿತೀರಿ. ಬರೀ ಹೇಳ್ಕೊಳ್ಳೋದು ದೊಡ್ಡದಲ್ಲ, ನಿಜವಾಗಿ ವಿಜಯಪುರ ಜಿಲ್ಲೆಯ ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ, ಚಿಂತಾಜನಕ ಆಗಿದೆ ಪರಿಸ್ಥಿತಿ. ಇಂಥದ್ರಲ್ಲಿ ಕೂಡ ಇವತ್ತು ದುಡ್ಡು ಕೊಡದಿನೇ ಇವತ್ತು ಮೋಸ ಮಾಡಾಕತ್ತೀರಿ, ರೈತರ ಜೊತೆ ಹುಡುಗಾಟ ಆಡಾಕತ್ತೀರಿ ಸರ್ಕಾರ. ಅದೆಲ್ಲ ನಿಮ್ಮ ಬಿಡ್ರಿ ಹುಡುಗಾಟಿಕೆ, ನಿಮ್ಮ ಅಧಿಕಾರ ಕುರ್ಚಿ ಮುಖ್ಯಮಂತ್ರಿ ಸ್ಥಾನ ಎಲ್ಲ ಕಿತ್ತಾಕಿರೋದು ನಾವು ಕೊಟ್ಟಂತ ಭಿಕ್ಷೆ ನಿಮಗಿದು. ಅದನ್ನು ಕ ಪರಿಗಣನೆ ಇಲ್ಲ, ಅದು ಪರಿಜ್ಞಾನ ನಿಮಗಿಲ್ಲ. ನಿಮ್ಮ ನಿಮ್ಮಲ್ಲೇ ಕಚ್ಚಾಡ್ಕೋತ ಅದನ್ನು ಬಿಟ್ಬಿಡ್ರಿ. ಕೂಡಲೇ ಬಿಜಾಪುರ ಜಿಲ್ಲೆಗೆ ಸೂಕ್ತ ಪರಿಹಾರ ಕೊಡುವಂಥದ್ದು ಕೆಲಸ ಮಾಡಬೇಕು. ಇದೇ ವಿಷಯವಾಗಿ ನಾಳೆ ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಭೇಟಿಯಾಗಿ ಮನವಿ ಕೂಡ ನಾವು ಅರ್ಪಿಸ್ತಾ ಇದ್ದೇವೆ. ಅದಕ್ಕೂ ಸರ್ಕಾರ ಕೂಡಲೇ ಕೊಡದೇ ಇದ್ರೆ ಇಲ್ಲಿ ವಿಜಯಪುರ ನಗರದಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡಬೇಕಾದ ತಿಳ್ಕೊಂಡು ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ನಮ್ಮ ವಿಜಯಪುರ ಜಿಲ್ಲೆಯ ರೈತರಂದರೆ ಯಾವ ಥರ ತಿಳ್ಕೊಳ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದು ಸಾರಿ ನಾವು ಹೋರಾಟ ಮಾಡೇ ಪಡ್ಕೊಳ್ಳೋದಂದರೆ ಇದು ಎಂಥ ಅನ್ಯಾಯ ಕೆಲಸ, ಯಾವುದೇ ಇರಲಿ ಅದು ಬರೀ ಹೋರಾಟ ಮಾಡಿ ಪಡ್ಕೊಳ್ಳೋದು. ನಮ್ಮ ಭಾಗದ ಜನಪ್ರತಿನಿಧಿಗಳು ಒಮ್ಮೆ ಏನು ಎಲ್ಲರೂ ಮತ ಪಡ್ಕೊಂಡು ಹೋದ್ರಂದ್ರೆ ಅವ್ರು ಬರೀ ತಮ್ಮ ಶ್ರೀಮಂತ ಆಗ್ಲಿಕ್ಕೆ ಮಾತ್ರ ಅವರು ಜನಪ್ರತಿನಿಧಿಗಳು ಆಗ್ತಾ ಇದ್ದಾರೆ. ಇಲ್ಲಿ ರೈತರದು, ಕಾರ್ಮಿಕರದು ಯಾವ ಥರ ಕಷ್ಟ ಇದೆ, ಅಲ್ಲಿ ಇಲ್ಲೇ ಗುಲ್ಬರ್ಗದಲ್ಲಿ ಅಮೌಂಟ್ ಬಿಡುಗಡೆ ಮಾಡಿ ಅವ್ರಿಗೆ ಪರಿಹಾರ ಹೋಗ್ತದೆ. ಇಲ್ಲಿ ಸಾಕಷ್ಟು ನೀರಿನಲ್ಲಿ ಎಲ್ಲ ಬೆಳೆ ಹಾಳಾಗಿದ್ದಾವೆ, ಅವರಿಗೆ ಪರಿಹಾರ ಕೊಡಿಸ್ಬೇಕು ಅನ್ನುವಂಥದ್ದು ದಿಟ್ಟ ನಿರ್ಧಾರ ನಮ್ಮ ಭಾಗದ ಜನಪ್ರತಿನಿಧಿಗಳು ಸರ್ಕಾರಕ್ಕೆ ಒತ್ತಡ ಹಾಕಿ ಅಮೌಂಟ್ ಕಡೆ ಬಿಡುಗಡೆ ಮಾಡಿಸ್ಲಿಕ್ಕೆ ಏನಾಗ್ತಾ ಇದೆ ಅನ್ನುವಂಥದ್ದು ಈಗಿನ ಪ್ರಶ್ನೆ ಆಗ್ತಾ ಇದೆ. ಇದನ್ನು ಸರ್ ನೀವು ಸರ್ಕಾರಕ್ಕೆ ಒತ್ತಡ ಹಾಕಿ ನಮ್ಮ ಬೆಳೆ ಹಾನಿ ಆದಂಥ ರೈತರ ಬ ಬಗ್ಗೆ ಕಾಳಜಿ ವಹಿಸಿ ನೀವು ಹಣ ಅಲ್ಲಿ ಬಿಡುಗಡೆ ಮಾಡಿಸಲಿಲ್ಲ ಅಂದ್ರೆ ಮುಂದೆ ನಿಮ್ಮ ವಿರುದ್ಧನೇ ಎಲ್ಲ ರೈತರ ಮುಗಿ ಬೀಳ್ತಾರೆ ಅನ್ನುವಂಥದ್ದನ್ನು ನಾ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸಾರವಾಡ ಡೋಣಿ ಸಾಕಷ್ಟು ಸಲ ನೀರು ಅಲ್ಲಿ ತುಂಬ್ಕೊಂಡ್ಬಿಡ್ತದ. ಆ ಡೋಣಿ ಒಳಗೆ ನೀರು ಬಂದ ಕೂಡಲೇ ಅದು ಆರುನೂರ ಹದಿಮೂರು ಬಾರ್ ಸ್ಟಾರ್ ಬಾರ್ ಒನ್ ಅನ್ನುವಂಥದ್ದು ಒಂದು ಜಮೀನು, ಅದು ಎಲ್ಲರಿಗೂ ಗೊತ್ತಿದೆ. ಅದು ಈ ಯಾವ ಟೈಪ್ ದ್ರೋಹ ಬಗಿತಾರಂದ್ರೆ ಅದೆಲ್ಲ ತುಂಬ್ಕೊಂಡು ಅದನ್ನು ಅದನ್ನು ಜಮೀನು ಪರಿವರ್ತನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಬರೇ ದುಡ್ಡು ಅಂತ ಕೊಟ್ಟರೆ ಸಾಕು, ಲಂಚ ಕೊಡ್ಲಿಕ್ಕೆ ಕೊಟ್ಟರೆ ಏನು ಬೇಕಾದ್ ಮಾಡ್ಲಿಕ್ಕೆ ತಯಾರಿದಾರ. ಇಂಥ ಆಡಳಿತ, ಹೊಲಸು ಆಡಳಿತ ವ್ಯವಸ್ಥೆ ಪ್ರತಿಯೊಬ್ಬರು ಅರ್ಥ ಒಂದು ಪ್ರಾಮಾಣಿಕತೆನೇ ಇಲ್ಲ ಅನ್ನುವಂಥದ್ದು ನಮಗೆ ಕಂಡು ಬರ್ತಾ ಇದೆ. ಮುಂದೆ ಸರ್ಕಾರ ಆಗಿರ್ಬೋದು, ನಮ್ಮ ಭಾಗದ ಜಿಲ್ಲಾಡಳಿತ ಆಗಿರ್ಬೋದು, ಒಂದು ಒಳ್ಳೆಯ ಆಡಳಿತ ತರಲಿಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಮುಂದೆ ಎಲ್ಲ ರೈತರು, ಕಾರ್ಮಿಕರು ಎಲ್ಲರೂ ಕೂಡ ಒಂದು ದೊಡ್ಡ ಪ್ರಮಾಣದಾಗ ಉಗ್ರ ಹೋರಾಟ ನಿಮ್ಮ ವಿರುದ್ಧ ಮಾಡಬೇಕಾಗತ್ತಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ.
ಸಿದ್ದಗೌಡ ಪಾಟೀಲ್ ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಅವರಲ್ಲಿ ಕೇಳ್ಕೊತೀನಿ.
ಇಂದು ಏನಪ್ಪ ಅಂತಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಮುಂಗಾರು ಮಳೆಯಿಂದ ಅತಿವೃಷ್ಟಿಯಾಗಿ ಮಳೆ ಅತಿ ಹೆಚ್ಚಾಗಿ ಎಲ್ಲ ಬೆಳೆಗಳು ನಾಶ ಆಗಿದೆ. ಹತ್ತಿ, ತೊಗರಿ, ಶೇಂಗಾ ಪ್ರತಿಯೊಂದು ಬೆಳೆಯೂ ನಾಶ ಆಗಿದೆ. ಇಲ್ಲಿವರೆಗೂ ಬಿಜಾಪುರ ಜಿಲ್ಲೆಯ ಬರಹ ಪೀಡಿತ ಒಟ್ಟ ಏನು ಪ್ರದೇಶಕ್ಕೆ ಒಂದು ರೂಪಾಯಿನೂ ದುಡ್ಡು ಹಾಕಿಲ್ಲ ಸರ್ಕಾರ. ಯಾಕಂದರೆ ಬಿಜಾಪುರ ಜಿಲ್ಲೆಯಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಪ್ರತಿಯೊಂದು ನಾವು ಹೋರಾಟ ಮಾಡೇ ಪಡಿಬೇಕಾಗಿದೆ. ಹೋರಾಟನೇ ಮೇನ್ ಅಸ್ತ್ರ ಆಗಿದೆ. ಆಮೇಲೆ ಇನ್ನೊಂದು ಬಿಜಾಪುರ ಜಿಲ್ಲೆಯಲ್ಲಿ ಹೋರಾಟಕ್ಕೆ ಒಂದು ಬೆಲೆ ಬರಬೇಕಾಗಿದೆ. ಯಾಕಂದರೆ ಒಂದು ಒಗ್ಗಟ್ಟದ ಹೋರಾಟ ಆಗಿ ಏನಪ್ಪ ಅಂತಂದರೆ ಸರ್ಕಾರ ಮಣಿಬೇಕಾಗಿದೆ. ಯಾಕಂದರೆ ಸರ್ಕಾರ ಬಿಜಾಪುರ ಜಿಲ್ಲೆಯ ಮೇಲೆ ಅಷ್ಟೊಂದು ಇದು ಮಾಡ್ತಾ ಇಲ್ಲ. ಇಲ್ಲ ಬೆಳಗಾವಿ ನೋಡಿ ಹೋರಾಟ ಆಗಿದೆ, ಬೆಳಗಾವಿ ಬಾಗಲಕೋಟೆ ಈ ಎನ್ ಎಚ್ ರೋಡ್ಗಳೇ ಬಂದಾಗುತ್ತವೆ. ನಾವು ಬರೇ ಮನವಿ ಕೊಟ್ಟರೆ ಆಗಲ್ಲ. ಒಂದು ಎಚ್ಚರಿಕೆವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಉಸ್ತುವಾರಿ ಮಿನಿಸ್ಟರ್ಗೆ ಹಾಗೂ ನಮ್ಮಲ್ಲಿ ಇನ್ನೊಬ್ಬರು ಮಿನಿಸ್ಟರ್ ಇದ್ದಾರೆ ಶಿವಾನಂದ ಪಾಟೀಲ್ ಎಲ್ಲವರಿಗೆ ಏನಪ್ಪ ಅಂದ್ರೆ ರೈತರ ಬಗ್ಗೆ ಸ್ವಲ್ಪ ಜಾಸ್ತಿ ಕಾಳಜಿ ವಹಿಸ್ರಿ. ಯಾಕಂದರೆ ಇನ್ನು ವಿತಿನ್ ಈ ದೀಪಾವಳಿಯಲ್ಲಿ ಬರ ಪೀಡಿತದ ಆದಂಥ ಅಮೌಂಟ್ ಬರ್ತದ ಅಕೌಂಟ್ ಎಲ್ಲ ಪ್ರತಿಯೊಬ್ಬರು ರೈತರು ಕಾಯ್ತಾ ಇದ್ರು. ಈಗ ಹಿಂಗಾರಿ ಬೆಳೆ ಬಿತ್ತದಾರೆ ಎಲ್ಲರೂ, ಗೋಧಿ ಮತ್ತು ಅದಕ್ಕೆ ಬೀಜ ಗೊಬ್ಬರ ಏನೂ ಅಮೌಂಟ್ ಇಲ್ಲ. ಸೊ ತುರ್ತಾಗಿ ಒಂದು ತ್ರೀ ಟು ಫೋರ್ ಡೇಸ್ ಒಳಗಡೆ ಪ್ರತಿಯೊಬ್ಬ ರೈತರಿಗೆ ಅವ್ರಿಗೆ ಏನು ಬರ ಏನಿದೆ ಅಮೌಂಟ್ ಅದನ್ನು ಅವ್ರಿಗೆ ಹಾಕಬೇಕು. ಇಲ್ಲಪ್ಪ ಅಂತಂದರೆ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ರೈತರ ಒಂದು ಕ್ರಾಂತಿ ಮಾಡಬೇಕಾಗ್ತದ. ಇದು ಇದು ಏನು ಎಚ್ಚರಿಕೆ ಹೇಳ್ತದೆ, ನಾ ಯಾವತ್ತೂ ಮನವಿ ಮಾಡಲ್ಲ. ಯಾಕಂದರೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾನು ರಾಜ್ಯ ಯುವ ಘಟಕ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಹಾಗೂ ಬಿಜಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲರೂ ಒಂದು ಒಗ್ಗಟ್ಟತನದಿಂದ ಮುಂದಿನ ದಿನಮಾನದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಹಸಿರು ಕ್ರಾಂತಿ ಆಗ್ತಾ ಇದೆ, ಹಾಗೇ ಆಗುತ್ತೆ. ಯಾಕಂದ್ರೆ ಇವರಿಗೆ ಸರ್ಕಾರ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ರಾಜಕಾರಣಿಗೋಸ್ಕರ ವೋಟ್ ಬ್ಯಾಂಕ್, ಬರೇ ರೈತರು ಶಾಲ್ ಹಾಕೊಂಡು ನಮ್ಗೆ ಓಟ್ ಹಾಕ್ರಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಒಂದು ಎಚ್ಚರಿಕೆವಾಗಿ ಮುಂದಿನ ದಿನಮಾನ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ಸಾರವಾಡ ಬಬಲೇಶ್ವರ ಕ್ಷೇತ್ರ ಸಾರವಾಡ ಗ್ರಾಮ ಅಲ್ಲಿ ಒಂದು ನದಿ ಡೋಣಿ ಹತ್ರ ಆ ಪ್ರದೇಶವನ್ನು ಏನು ಪ್ಲಾಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಏಳು ಸಲ ಮನವಿ ಕೊಟ್ಟಿದ್ದಾರೆ, ಇದಕ್ಕೆ ಒಟ್ಟ ಉತ್ತರನೇ ಕೊಟ್ಟಿಲ್ಲ. ಹಂಗಂದ್ರೆ ಈ ಈ ಥರ ಆಗಬಾರ್ದು, ಅದಕ್ಕೆ ಉತ್ತರ ಬರಲೇಬೇಕು. ಹೀಗಾಗಿ ನಾವು ಮುಂದಿನ ದಿನಮಾನದಲ್ಲಿ ಒಂದು ಉಗ್ರವಾದಂಥ ಹೋರಾಟದ ಕೈ ಎತ್ಕೊಳ್ಬೇಕಾದಂಥ ತಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮುಖ್ಯಮಂತ್ರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ.
ಸರ್ಕಾರದವರೇ, ಆರು ಮಂದಿ ಎಮ್ ಎಲ್ ಎಗಳು ಸರ್ಕಾರದವರೇ. ಆದರೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಆದಷ್ಟು ರೈತರಿಗೆ ಬೆಳೆ ಪರಿಹಾರ ಬೇಕಾಗೈತಿ. ಯಾಕಂದರೆ ಮುಂಗಾರಿಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಹಾಕಿದ್ದಾರೆ, ಗೊಬ್ಬರ ಬೀಜ ಔಷಧ ಎಲ್ಲ ಹಾಕ್ಕೊಂಡು ದುಡ್ಡು ಖಾಲಿ ಮಾಡ್ಕೊಂಡು ಕುಂತಾರೆ. ಎಷ್ಟೋ ಮಂದಿ ರೈತರಿಗೆ ಭಾಳ ಅನಾನುಕೂಲ ಆಗ್ತಾಯಿದೆ. ಅದಕ್ಕೆ ಆದಷ್ಟು ಈಗ ಬ ಪರಿಹಾರ ಅಂತ ಬಂದೈತೆ ಅಂತ ಹೇಳ್ಯಾರ. ನಮ್ಮ ವತಿಯಿಂದ ಏನಂತ ಆದಷ್ಟು ಪರಿಹಾರ ಈಗ ರೈತರಿಗೆ ಇನ್ನೊಂದು ವಾರದಲ್ಲಿ ಕೊಟ್ಬಿಟ್ರೆ ಅಂದರೆ ಅವ್ರು ಬಿತ್ಕೊಳಕ್ಕೆ ಮತ್ತು ಮುಂದಿನ ಭವಿಷ್ಯಕ್ಕೆ ಅನುಕೂಲ, ಹಿಂಗಾರಿಗೆ ಅನುಕೂಲ ಆಗ್ತತೆ ಅಂತ ಹೇಳ್ಕೊಂಡು ಅದನ್ನು ಹಾರೈಸ್ತಾ ಇದ್ದೀವಿ. ಆದಷ್ಟು ರೈತರಿಗೆ ಆ ಬೆಳೆ ಮುಟ್ತಾ ಪರಿಹಾರ ಬಂತಂತಂದ್ರೆ ಅವ್ರಿಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ. ಸಂಗನ ಬಸವೇಶ್ವರ ಶ್ರೀಮಠ ಹುಣಸಾಳ್ರಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।